ಹಲೋ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ತುಂಬ ಸರಿ ನಿಮಗೆ ಈ ಬದುಕನ್ನುವಂತಹ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಇದ್ದೇ ಇರುತ್ತೆ. ಇಂಥ ಸಮಯದಲ್ಲಿ ಈ ನಿರ್ಧಾರವನ್ನ ಹೇಗೆ ತಗೊಳ್ಳೋದು, ಯಾವುದೇ ನಿರ್ಧಾರವನ್ನ ಹೇಗೆ ತಗೊಳ್ಳೋದು, ಯಾವುದನ್ನ ತಗೊಂಡ್ರೆ ಸರಿ, ಯಾವ ನಿರ್ಧಾರ ತೆಗೆದುಕೊಂಡ್ರೆ ತಪ್ಪು, ನಾನು ನಿರ್ಧಾರ ತೆಗೆದುಕೋಬೇಕಾ, ಬೇರೆಯವ್ರ ನಿರ್ಧಾರ ತೆಗೆದುಕೋಬೇಕಾ, ಇಂತಹ ಸಮಸ್ಯೆಗಳು ಕಾಡ್ತಾ ಇರ್ತವೆ ಅಲ್ವಾ? ಅಂತಹ ಸಂದರ್ಭಗಳಲ್ಲಿ, ದ್ವಂದ್ವ ಇರುವ ಸಂದರ್ಭಗಳಲ್ಲಿ, ಬಹು ಆಯ್ಕೆ ಇರುವಂತಹ ಸಂದರ್ಭದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ಹೇಗೆ ತಿಳಿದುಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. Friends, ಈ ಲೈಫ್ ಅನ್ನೋದಿದೆಯಲ್ಲ, ಇದೊಂಥರ ತುಂಬಾ ಚಂದ ಕಣ್ರಿ. ಎಷ್ಟು ಅಗಾಧವಾಗಿರುತ್ತೆ ನಮ್ಮ ಬದುಕು, ಎಷ್ಟು ವಿಸ್ತಾರವಾಗಿರುತ್ತೆ, ನಮ್ಮ ಮುಂದೆ ಎಷ್ಟೊಂದು ಆಯ್ಕೆ ಇರುತ್ತೆ, ಅವಕಾಶ ಇರುತ್ತೆ. ಇದೆಲ್ಲದರ ನಡುವೆ ನಮ್ಮ ಇಷ್ಟ ಕಷ್ಟ ನಿರೀಕ್ಷೆಗಳು ಇದೆಲ್ಲ ಇರುತ್ತೆ, ಆದ್ಯತೆಗಳಿರ್ತವೆ. ಸೊ ಈ ಎಲ್ಲವನ್ನ ನಾವು ಪರಿಗಣಿಸಿ ನಾವು ನಿರ್ಧಾರವನ್ನ ತೆಗೆದುಕೊಳ್ತೀವಿ. ಹಾಗಾದಾಗ ಸರಿಯಾದ ನಿರ್ಧಾರ ಇದು ಅಂತ ಹೇಗೆ ಹೇಳ್ತೀರಾ? ಆ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳೋದು ಹೇಗೆ? ಇದು ಯಶಸ್ಸಿಗೆ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಅದು ಯಾವುದೇ ಒಬ್ಬ ಸ್ಟಾರ್ಟಿಂಗ್ ಅಲ್ಲಿ ಒಂದು ಕಂಪ್ನಿಗೆ ಜಾಯಿನ್ ಆಗುವಂಥದ್ದು ಇರ್ಬೋದು, ಅಥವಾ CEO ಅಥವಾ MD ಆ ಲೆವೆಲ್ ಅಲ್ಲಿ ಇರ್ಬೋದು. ಯಾವುದೇ ಲೆವೆಲ್ ಅಲ್ಲಿ ಇದ್ರೂನು ನೀವು ಈ ನಿರ್ಧಾರ ತೆಗೆದುಕೊಳ್ಳುವ ಗುಣವನ್ನ ಬೆಳೆಸ್ಕೊಳ್ಳೋದು ಮತ್ತು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಬೇಕಾದಂತಹ ಕೌಶಲ್ಯವನ್ನ ಅಭಿವೃದ್ಧಿಪಡಿಸ್ಕೊಳ್ಳೋದು ನಿಮ್ಮೊಳಗೆ ನೀವು ಬಹಳ ಮುಖ್ಯ. ಸೊ ಈ ವಿಡಿಯೋ ತುಂಬಾ ಮುಖ್ಯವಾಗಿರುತ್ತೆ. ಆದ್ರಿಂದ ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ನಿರ್ಧಾರ, ದ್ವಂದ್ವಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳೋದು ಹೇಗೆ? ಓಕೆ, ನಿರ್ಧಾರ. ಓಕೆ, ಈ ದ್ವಂದ್ವ ಅನ್ನೋದೇ ಒಂದು ಏನು ನೆಗೆಟಿವ್. ಅದನ್ನ ನಾವು ಹೀಗೆ ಹೇಳ್ಬೇಕು, ನಮ್ಮ ಮುಂದೆ ಬಹಳ ಅವಕಾಶಗಳಿದೆ, ಆಯ್ಕೆಗಳಿದೆ. ಏನಂತ ಹೇಳ್ಬೇಕು? ನಮ್ಮ ಮುಂದೆ ಬಹಳ ಅವಕಾಶ ಮತ್ತು ಆಯ್ಕೆಗಳಿದ್ದಾವೆ. ಅದು ದ್ವಂದ್ವ ಅಲ್ಲ. ಅದು ಸರಿನಾ ಇದು ತಪ್ಪಾ ಅಂತ ಇದ್ರೆ ಸೊ ಅದರ ಅರ್ಥ ನಿಮ್ಮ ಮುಂದೆ ಆಯ್ಕೆ ಇದೆ. ಸೊ ಏನದು? ಆಯ್ಕೆಗಳು ಮತ್ತು ಅವಕಾಶಗಳು.
ಈ ಆಯ್ಕೆಗಳು ಮತ್ತು ಅವಕಾಶಗಳ ನಡುವೆ ನಾವು ಯಾವಾಗೂ ಸಿಕ್ಕಾಕೊಂಡ್ಬಿಡ್ತೀವಿ. ಎಲ್ಲದೂ ಚೆನ್ನಾಗಿ ಕಾಣಿಸಕ್ ಶುರುವಾಗುತ್ತೆ. ಉದಾಹರಣೆಗೆ ಒಂದು ಅಂಗಡಿಗೆ ಹೋಗಿರ್ತೀರಾ, ನಿಮ್ಗೆ ಏನು ಗೊತ್ತಿರಲ್ಲ, ಅಲ್ಲಿ ತುಂಬಾ ಚಂದ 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 ಬಟ್ಟೆಗಳು ಹಾಕಿರ್ತಾರೆ. ಸೊ ಆ ಬಟ್ಟೆಗಳಿಗೆ ತೆಗೆದುಕೊಳ್ಳಕ್ ಹೋದಾಗ ನಿಮ್ಗೆ ಈ ಆಯ್ಕೆಗಳು, ಅವಕಾಶಗಳು ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ಬಟ್ಟೆ ಅಂಗಡಿಗೆ ಹೋಗಿದ್ದೀರಾ, ಅಲ್ಲಿ ನಿಮ್ಗೆ ತುಂಬಾ ಆಯ್ಕೆಗಳು ಸಿಗ್ತವೆ, ತುಂಬಾ ಅವಕಾಶಗಳು ಸಿಗ್ತವೆ. ಆ ಆಯ್ಕೆ ಮತ್ತು ಅವಕಾಶಗಳ ನಡುವೆ ನಿಮ್ಗೇನ್ ಬೇಕು ಅಲ್ಲಿ ಬರುತ್ತೆ ನಿಮ್ಮ ಇಷ್ಟ. ಏನು ನಿಮ್ಮ ಇಷ್ಟಗಳು. ಸೊ ನಿಮ್ಗೆ ಯಾವ್ದಾವ್ದೋ ಬಣ್ಣಗಳಿಷ್ಟ, ಯಾವ್ದಾವ್ದೋ ಡಿಸೈನ್ ಇಷ್ಟ, ಇನ್ನೇನೋ ಇಷ್ಟ. ಹಾಗೆ ಲೈಫಲ್ಲೂ ಅಷ್ಟೇನೆ, ನಿಮ್ಮ ಮುಂದಿರುವ ಆಯ್ಕೆ ಮತ್ತು ಅವಕಾಶಗಳಲ್ಲಿ ನಿಮ್ಮ ಇಷ್ಟದ ಪ್ರಕಾರ ಯಾವ್ದಾವ್ದಿದೆ, ಅದು ವೈಯಕ್ತಿಕವಾಗಿ ಗಂಡ ಹೆಂಡತಿ ಆಯ್ಕೆ ಇರ್ಬೋದು, ಮಕ್ಕಳನ್ನ ಯಾವ ಸ್ಕೂಲಿಗೆ ಸೇರಿಸ್ಬೇಕು ಅನ್ನೋದಿರ್ಬೋದು, ನಮ್ಮ ಮಕ್ಕಳನ್ನು ಬೆಳೆಸೋದಿರ್ಬೋದು, ಅಥವಾ ನಾಳೆ ಉದ್ಯೋಗದಲ್ಲಿ ಏನು ಯಾವ ಉದ್ಯೋಗ ಹೋಗ್ಬೇಕು, ಉದ್ಯೋಗ ಮಾಡಿ ನೌಕರಿ ಮಾಡ್ಬೇಕಾ, ಸ್ವಂತ ಬಿಸ್ನೆಸ್ ಮಾಡ್ಬೇಕಾ, ಪ್ರತಿ ಒಂದು ವಿಷಯದಲ್ಲಿ ನಿಮ್ಮ ಮುಂದೆ ಆಯ್ಕೆಗಳಿರ್ತವೆ. ಆ ಆಯ್ಕೆಗಳು ಮತ್ತು ಅವಕಾಶಗಳನ್ನ ನೀವು ಇಷ್ಟ ಮತ್ತು ನಿರೀಕ್ಷೆಗಳ ಮೇಲೆ ತುಲನೆ ಮಾಡಿ ನಿರ್ಧಾರ ಮಾಡೋದು ಜಾಸ್ತಿ ಅಲ್ವಾ? ಸೊ ನಿರೀಕ್ಷೆ ಮತ್ತು ಇಷ್ಟಗಳು ನಿಮ್ಗೆ ಹೇಗೆ ಒಂದಿರ್ಬೇಕು ಅಂತಿರುತ್ತೆ. ಸೊ ಅದ್ರ ಪ್ರಕಾರ ನೀವು ಆಯ್ಕೆ ಮತ್ತು ಅವಕಾಶಗಳಿದ್ರೆ ಅದ್ರ ಪ್ರಕಾರ ಹೋಗ್ತೀರಾ. ಹಾಗೆ ಇಷ್ಟಗಳು ನಿಮ್ಮ ಇಷ್ಟಗಳಿಗೆ ಅನುಕೂಲವಾಗಿದ್ರೆ ಅವಕಾಶ ಮತ್ತು ಆಯ್ಕೆಗಳು ಅದ್ರ ಪ್ರಕಾರ ಹೋಗ್ತೀರಾ. ಸೊ ಇಷ್ಟ ಮತ್ತು ಅವಕಾಶಗಳನ್ನ ಇನ್ನೂ ಒಂದು ವಿಷಯ ನಿರ್ಧಾರ ಮಾಡುತ್ತೆ. ಅದು ಯಾವುದು? ಆದ್ಯತೆ, ಪ್ರಿಯಾರಿಟೀಸ್ ಏನಂತ ಹೇಳ್ತೀವಿ ನಾವು ಇಂಗ್ಲಿಷಲ್ಲಿ, ಆದ್ಯತೆಗಳು. ಈ ಆದ್ಯತೆಗಳಿದಾವಲ್ಲ, ಇದು ಬಹಳ ಮುಖ್ಯ ಆಗುತ್ತೆ ಒಬ್ಬ ಜವಾಬ್ದಾರಿಯುತ ಜಾಗದಲ್ಲಿ ಇರುವಂತಹ ವ್ಯಕ್ತಿಗೆ. ಅದು ಮನೇಲಿರ್ಬೋದು, ಸಂಸ್ಥೆಗಳಲ್ಲಿರ್ಬೋದು, ಎಲ್ಲೇ ಇರಲಿ, ಈ ಆದ್ಯತೆ ಅನ್ನೋದಿದೆಯಲ್ಲ, ಒಬ್ಬ ಹೋಮ್ ಮೇಕರ್ ಇರ್ಬೋದು, ವೃತ್ತಿಯಲ್ಲಿರುವಂತಹ ಯಾವುದೇ ವ್ಯಕ್ತಿ, ಅದು ಗಂಡಿರ್ಲಿ ಹೆಣ್ಣಿರ್ಲಿ ಆಗಿರ್ಬೋದು. ಸೊ ಒಟ್ಟಿನಲ್ಲಿ ಈ ಆದ್ಯತೆಗಳು, ಪ್ರಿಯಾರಿಟೀಸ್ ಇರುತ್ತಲ್ಲ, ಈ ಪ್ರಿಯಾರಿಟೀಸು ಈ ನಮ್ಮ ಆಯ್ಕೆ ಮತ್ತು ಅವಕಾಶಗಳಲ್ಲಿ ಯಾವುದು ನಮ್ಗೆ ಹೆಚ್ಚು ಸೂಕ್ತ ಅನ್ನೋದನ್ನ ನಿರ್ಧಾರ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಯಾವಾಗ ನಮ್ಮ ಆದ್ಯತೆ, ಈ ಆದ್ಯತೆಗಳಲ್ಲಿ ಪಾತ್ರಗಳು ಬರುತ್ತೆ, ಅದು ಇನ್ನೊಂದು ಮುಂದಿನ ಇದರಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ಪಾತ್ರಗಳ ನಿರ್ವಹಣೆ ಹೇಗೆ ಲೈಫಲ್ಲಿ ಯಾವ್ಯಾವ ಪಾತ್ರಗಳನ್ನ ನಾವು ಹೇಗೆ ನಿರ್ವಹಣೆ ಮಾಡ್ಬೇಕು ಅದ್ರ ಬಗ್ಗೆನೆ ನಾನು ಶನಿವಾರ ದಿವಸ ಸಂಬಂಧಗಳನ್ನ ಹೇಳುವಾಗ ಹೇಳ್ತೀನಿ, ಈ ಒಂದು ಗುರುವಾರ ದಿವಸನೂ ಹೇಳ್ತೀನಿ, ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸೊ ಅವಾಗ ಇನ್ನ ಡೀಪ್ ಆಗಿ ಬರುತ್ತೆ. ಇವಾಗ ಸ್ವಲ್ಪ ಎಷ್ಟು ನನ್ಗೆ ಕಾಲಾವಕಾಶ ನಿಮ್ಗೆ ಮಾಡ್ಕೊಂಡಿರ್ತೀನೋ ಅಷ್ಟರಲ್ಲಿ ನಿಮ್ಗೆ ಮುಗ್ಸಕ್ಕೆ ಯತ್ನ ಮಾಡ್ತೀನಿ. ಇದು ಆದ್ಯತೆಗಳು. ಈ ಆದ್ಯತೆಗಳಲ್ಲಿ ರಿಸೋರ್ಸ್ ಬರುತ್ತೆ.
ಕೆಲವೊಂದ್ಸರಿ ನೀವು ಯಾವ್ದೋ ಬಿಸ್ನೆಸ್ಗೆ ಹೋಗ್ತಿದ್ದೀರಾ, ನಿಮ್ಮ ಹತ್ರ ಯಾವುದೇ ರಿಸೋರ್ಸ್ ಇಲ್ಲ ಅಲ್ವಾ? ಸೊ ನಿಮ್ಮ ಹತ್ರ ಕಡಿಮೆ ರಿಸೋರ್ಸ್ ಇದ್ದಾಗ, ಅಂದ್ರೆ ಸಂಪನ್ಮೂಲ, ಒಂದು ಆರ್ಥಿಕವಾದ ಸಂಪನ್ಮೂಲ ಇರ್ಬೋದು, ಮಾನವ ಸಂಪನ್ಮೂಲ ಇರ್ಬೋದು, ಸಮಯ ಇರ್ಬೋದು, ಇದನ್ನೆಲ್ಲ ಒಂದು ಕೌಶಲ್ಯ ಇರ್ಬೋದು, ಇದೆಲ್ಲ ಏನ್ ಬರುತ್ತೆ? ರಿಸೋರ್ಸಸ್. ಈ ಆದ್ಯತೆಗಳಲ್ಲಿ ರಿಸೋರ್ಸಸ್ ಬರುತ್ತೆ. ಓಕೆ, ಸೊ ಪ್ರಿಯಾರಿಟೀಸ್ ನಿಮ್ಮ ಹತ್ರ ಎಲ್ಲ ಇದ್ರೆ ನೀವು ಬಿಸ್ನೆಸ್ಸೇ ಮಾಡ್ಬೋದು ಅವಕಾಶ ಇದ್ದಾಗ. ಯಾವುದು ಇಲ್ಲ ಅಂತಂದ್ರೆ ನೀವು ನೌಕರಿನೇ ಮಾಡ್ಬೋದು ಅಲ್ವಾ? ಸೊ ಈ ರಿಸೋರ್ಸಸ್ ಬರುತ್ತೆ. ಆಮೇಲೆ ನಿಮ್ಮ ಪಾತ್ರ, ನೀವು ಹೆಣ್ಣಾದ್ರೆ ಒಂದ್ ಪಾತ್ರ ನಿರ್ವಹಣೆ ಮಾಡ್ಬೇಕು, ಗಂಡಾದ್ರೆ ಒಂದ್ ಪಾತ್ರ ನಿರ್ವಹಣೆ ಮಾಡ್ಬೇಕು, ಮನೆಯಲ್ಲಿ ದೊಡ್ಡ ಅಣ್ಣ ಆದ್ರೆ ಒಂದು ಪಾತ್ರ ಇರುತ್ತೆ, ಚಿಕ್ಕವರಾದ್ರೆ ಒಂದ್ ಪಾತ್ರ ಇರುತ್ತೆ, ಸಮಯ ಸಂದರ್ಭ ಇರುತ್ತೆ, ಯಾರೋ ಕುಟುಂಬದಲ್ಲಿ ಮುಖ್ಯವಾದವರು ತೀರ್ಕೊಂಡ್ಬಿಟ್ಟಿರ್ತಾರೆ, ನಿಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ. ಅವಾಗ ನಿಮ್ಮ ಇಷ್ಟದ ಪ್ರಕಾರ ನೀವು ಆಯ್ಕೆಗಳನ್ನ, ಅವಕಾಶಗಳ ಹಿಂದೆ ಹೋಗಕ್ಕಾಗಲ್ಲ. ಅವಾಗ ಯಾವ ಆದ್ಯತೆ ಕೊಟ್ರೆ, ಯಾವುದನ್ನ ನೀವು ಈಗ ಆದ್ಯತೆ ಇದೆ, ಯಾವುದಕ್ಕೆ ನೀವು ಪ್ರಿಯಾರಿಟಿ ಕೊಡ್ಬೇಕು, ಅದನ್ನ ಫಾಲೋ ಮಾಡಿದಾಗ ನೀವು ನಿಮ್ಮ ನಿರೀಕ್ಷಾ ಅವಕಾಶಗಳ ಜೊತೆಗೆ ಇವತ್ತಲ್ಲ ನಾಳೆ ಆದ್ರೂ ನಿಮ್ಮ ಗುರಿಯನ್ನ ತಲುಪ್ತೀರಾ. ಗುರಿ ಎಲ್ಲಿ ಇರುತ್ತೆ? ಇಲ್ಲೆಲ್ಲೋ ಇರುತ್ತೆ. ಸೊ ತುಂಬಾ ಸರಿ ಏನಾಗುತ್ತೆ, ಈ ಆದ್ಯತೆ ಮತ್ತು ಅವಕಾಶಗಳು, ಈಗ ರಿಸೋರ್ಸ್ ಆಯ್ತು, ಮತ್ತೆ ಪಾತ್ರಗಳು, ಯಾವ ಪಾತ್ರದಲ್ಲಿ ನೀವಿದ್ದೀರಾ, ಸಂದರ್ಭ ಹೇಗಿದೆ ಅಲ್ವಾ, ಸಂದರ್ಭ ಅಥವಾ ಪರಿಸ್ಥಿತಿ ಹೇಗಿದೆ, ಇದರ ಜೊತೆಗೆ ನೀವು ಮುಂದೆ ಏನು ಸಾಧಕ ಬಾಧಕ ಅಂತ ಹೇಳ್ತಾರೆ. ಯಾವುದೇ ಒಂದು ಸಂದರ್ಭದಲ್ಲಿ ದೂರದರ್ಶಿತ್ವ, ಯಾವುದೋ ಒಂದು ಬಿಸ್ನೆಸ್ ಅಲಯನ್ಸ್ ಮಾಡ್ಕೋಬೇಕು ಅಥವಾ ಸಂಬಂಧವನ್ನು ಮಾಡ್ಬೇಕು, ಇದೆಲ್ಲದರಲ್ಲಿ ನಿಮ್ಗೊಂದು ದೂರದರ್ಶಿತ್ವ ಇರುತ್ತೆ. ಇದು ಹೀಗಾದ್ರೆ ನಾಳೆ ಇನ್ನೇನಾಗಬಹುದು, ಇವ್ರು ಈಗ್ಲೇ ಹೀಗಿದ್ದಾರೆ, ಮುಂದೆ ಅವರು ಹೇಗೆ ಡಿಸಿಷನ್ ಅನ್ನ ತೆಗೆದುಕೊಳ್ಬೋದು. ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋದಿರ್ಬೋದು ಅಥವಾ ಒಂದು ಯಾವುದೋ ಒಂದು ಇದ್ರಲ್ಲಿ ಒಟ್ನಲ್ಲಿ ಇನ್ನೊಬ್ಬರ ಜೊತೆ ನೀವು ಹೊಂದಿಕೊಂಡು ಹೋಗುವಂತಹ ಆಯ್ಕೆಗಳ ಅವಕಾಶಗಳಲ್ಲಿ ನೀವು ಇವಾಗ ನಿಮ್ಮ ಆದ್ಯತೆಯನ್ನ ಗಮನ ಕೊಡ್ಬೇಕಾಗುತ್ತೆ, ಗಮನ ಕೊಡ್ತೀರಾ. ಏನಂದ್ರೆ ಅವರು ನಿಮ್ಗೆ ಸೆಟ್ ಆಗ್ತಾರಾ ಇಲ್ವಾ, ಮುಂದಿನ ದಿನಗಳಲ್ಲಿ ಅವ್ರು ಹೇಗಿರ್ತಾರೆ ಇಲ್ಲ, ಅಥವಾ ನಾಳೆ ದಿನ ಈಗ ನಿರ್ಧಾರ ತೆಗೆದುಕೊಳ್ಳೋದು ಹೇಗೆ ಪರಿಣಾಮ ಬೀರುತ್ತೆ, ಇದನ್ನ ನಾವು ದೂರದರ್ಶಿತ್ವ ಅಂತ ಹೇಳ್ತೀವಿ. ದೂರದಲ್ಲಿ ಹೀಗ್ ಆಗಬಹುದು ಅಂತ ನಮ್ಮ ಅಂತರಂಗ ಹೇಳುತ್ತೆ. ಯಾವುದೇ ವಿಷಯ ತೆಗೆದುಕೊಳ್ಳಿ, ನಾನು ನಿಮ್ಗೆ ಹೇಳಿದ್ದೀನಿ ನಿಮ್ಮ ಹೃದಯದ ಮಾತು ಕೇಳಿ ಅಂತ. ಅದೇನೆ ಅದು ದೂರದರ್ಶಿತ್ವ ತಂದುಕೊಡುತ್ತೆ. ಅದೇ ದೂರದರ್ಶಿತ್ವ ಅಂದ್ರೆ ಯಾವುದೇ ಒಂದು ವಿಷಯಕ್ಕೆ ಎಸ್ ಅಥವಾ ನೋ ಅನ್ನುವಾಗ ನಿಮ್ಮ ಹೃದಯದ ಮಾತು ಕೇಳಿ ಅಂತ ಹೇಳಿದ್ದು ಇದಕ್ಕೆ, ಅದು ದೂರದರ್ಶಿತ್ವ ಕೊಡುತ್ತೆ. ಸೊ ಈ ಆದ್ಯತೆಗಳಲ್ಲಿ ನಾವು ಇನ್ನೂ ತುಂಬಾ ವಿಷಯಗಳು ಬರ್ತವೆ. ನಾನು ನಾಲ್ಕು ನಾಲ್ಕು ಐದೈದು ವಿಷಯ ಹೇಳ್ತಿದ್ದೀನಿ. ಸೊ ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಈ ಆದ್ಯತೆಗಳನ್ನ ಫಸ್ಟ್ ಇಟ್ಕೊಳ್ಳಿ, ಆಮೇಲೆ ಇಷ್ಟ ಕಷ್ಟಗಳನ್ನು ಇಟ್ಕೊಳ್ಳಿ. ಇದೆಲ್ಲ ಇಷ್ಟ ಕಷ್ಟಗಳು, ಆದ್ಯತೆಗಳು, ಸಂದರ್ಭ ಇದೆಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಆಯ್ಕೆ ಮತ್ತು ಅವಕಾಶಗಳನ್ನ ನಿರ್ಧಾರ ಮಾಡಿ. ಸೇಮ್ ಥಿಂಗ್, ನೀವು ಒಬ್ಬ ಸ್ಟೂಡೆಂಟ್ ಆಗಿದ್ರೆ ಯಾವುದೇ ಮಲ್ಟಿಪಲ್ ಚಾಯ್ಸ್ ಇರೋ ಕ್ವಶನ್ ಪೇಪರ್ನ ಬಿಡಿಸಿ ನಿಮ್ಗೆ ಗೊತ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಅಲ್ಲಿ ಎಲಿಮಿನೇಷನ್ ಮೆಥಡ್ ಅಂತ ಇದೆ. ಎಸ್, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಸೊ 4 ಪ್ರಶ್ನೆಗಳಲ್ಲಿ 4 ಉತ್ತರಗಳಲ್ಲಿ ಒಂದು ಮಾತ್ರ ಸರಿ ಇರುತ್ತೆ. ಆ ಒಂದು ಸರಿಯಾದ ಆಯ್ಕೆ ಮಾಡುವಾಗ ನಾವು ಇದೇ ತರ ಮಾಡ್ತೀವಿ. ಹೇಗೆ? ಓ, ಇದು ಇಂಥ ಕಾರಣಕ್ಕಾಗೋದಿಲ್ಲ, ಎಲಿಮಿನೇಷನ್. ಸೊ ಇದು ಇಂಥ ಕಾರಣಕ್ಕಾಗೋದಿಲ್ಲ, ಎಲಿಮಿನೇಷನ್. ಇದು ಇಂಥ ಕಾರಣಕ್ಕೆ ಆಗೋದ್, ಇದು ಯಾವುದು ಆಗದೆ ಇರೋದ್ರಿಂದ ಇದೇ ಸರಿ ಅಂತ ನಾವಲ್ಲಿ ನಿರ್ಧಾರ ಮಾಡ್ಬೇಕಾಗುತ್ತೆ. ಸೊ ಅದೇ ತರ ನಮ್ಮ ಬದುಕೆನ್ನುವಂತಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪೇಪರ್ ಪ್ರತಿದಿನ ನಮ್ಗೆ ಬರ್ತಾ ಇರುತ್ತೆ. ಬೆಳಗ್ಗೆ ಎದ್ದಾಗ್ಲಿಂದ ಹೆಣ್ಮಕ್ಳಾದ್ರೆ ಯಾವ ಅಡ್ಗೆ ಮಾಡ್ಲಿ ಇವತ್ತು, ಇವತ್ತು ಆ ತರಕಾರಿ ಇದೆ, ಇದು ಇದೆ, ಯಾವ್ದು ಅಡ್ಗೆ ಮಾಡ್ಲಿ ಅನ್ನೋದ್ರಿಂದ ಹಿಡಿದು ಯಾವ ಬಟ್ಟೆ ಹಾಕೊಂಡು ಆಫೀಸ್ಗೆ ಹೋಗ್ಲಿ ಅನ್ನೋದ್ರಿಂದ ಹಿಡಿದು ಅಲ್ವಾ, ರಾತ್ರಿ ಬೇಗ ಮನಗ್ಲಾ, ಲೇಟಾಗಿ ಮನಗ್ಲಾ, ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ಬೇಕು. ಸೊ ಪ್ರತಿ ನಿಮಿಷ ನಮ್ಗೆ ಬಹು ಆಯ್ಕೆ ಕಾಡ್ತಾ ಇರುತ್ತೆ. ಅಂತ ಸಂದರ್ಭಗಳಲ್ಲಿ ಪ್ರತಿ ನಿಮಿಷ ನೀವು ನಿರ್ಧಾರ ತೆಗೆದುಕೊಳ್ಳೋದು ಅಷ್ಟು ಚಿಕ್ಕ ಚಿಕ್ಕದ್ರಿಂದ ರೂಢಿ ಆಗ್ತಾ ಹೋದ್ರೆ ನಿಮಗೆ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಬೇರೆಯವರ ಸಲಹೆ ಕೇಳೋದು, ಆಮೇಲೆ ಅವ್ರ ಮೇಲೆ ಆ ಸಲಹೆ ಅವ್ರು ಕೊಟ್ಟಿದ್ರಿಂದ ನಾನು ನಿರ್ಧಾರ ತೆಗೆದುಕೊಂಡೆ ಅಂತ ಅವ್ರ ಮೇಲೆ ಎತ್ತಾಕೋದು, ಇದೆಲ್ಲ ತಪ್ಪುತ್ತೆ. ಮತ್ತೆ ಯಾವುದೇ ನಿರ್ಧಾರ ತೆಗೆದುಕೊಂಡು ಸಕ್ಸಸ್ ಆದ್ರೆ ಅದ್ರ ಕ್ರೆಡಿಟು ಕೇವಲ ನಿಮ್ಗೆ ಮಾತ್ರ ಸಿಗುತ್ತೆ. ಇಲ್ಲಿ ಹೇಳ್ದೆ ಅಲ್ವಾ, ಈ ಆದ್ಯತೆಗಳು, ರಿಸೋರ್ಸು, ಪಾತ್ರ, ಸಂದರ್ಭ, ದೂರದರ್ಶಿತ್ವ ಇದೆಲ್ಲ ನಿಮಗೆ ಬರ್ಬೇಕು ಅಂತಂದ್ರೆ ನೀವು ಇವತ್ತಿಂದ ಹೆಚ್ಚು ಹೆಚ್ಚು ವಿಷಯಗಳನ್ನ ಸಂಗ್ರಹಿಸ್ಬೇಕು. ಸುಮ್ಮನೆ ಸಲಹೆಗಳನ್ನ ಕೇಳೋದ್ರಿಂದ, ಆ ಮೂಮೆಂಟ್ ಅಲ್ಲಿ ಸಲಹೆ ಕೇಳೋದ್ರಿಂದ, ಯಾರು ಏನೋ ಹೇಳೋದ್ರಿಂದ, ಈ ವಿಡಿಯೋ ನೋಡೋದ್ರಿಂದ ನೀವು ಬರೋದಿಲ್ಲ. ಪ್ರತಿನಿತ್ಯ ನಿಮ್ಗೆ ಇದು ಒಂದು ಅಭ್ಯಾಸ ಆಗ್ಬೇಕು. ಇಂತಹ ಲೈಫ್ ಸ್ಕಿಲ್ ಹೇಳುವಂತಹ ಚಾನೆಲ್ಗಳನ್ನು ನೋಡೋದು, ಪುಸ್ತಕಗಳನ್ನು ಓದೋದು, ಬೇರೆ ಬೇರೆ ವಿಷಯಗಳಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನು ನಡೀತಾ ಇದೆ ಪ್ರಸ್ತುತದಲ್ಲಿ ಅನ್ನುವ ಮಾಹಿತಿಯನ್ನ ತೆಗೆದುಕೊಳ್ಳೋದು, ಇದೆಲ್ಲ ಬಹಳ ಮುಖ್ಯ ಆಗುತ್ತೆ. ಅದು ಸೆಲ್ಫ್ ಗ್ರೂಮಿಂಗ್ ಅನ್ನುವ ಇದರಲ್ಲಿ ಇನ್ನೊಂದ್ಸರಿ ನಾನು ಹೇಳ್ಕೊಡ್ತೀನಿ. ಅದನ್ನ ನೀವು ಮಾಡ್ಕೊಂಡಾಗ ಈ ಆದ್ಯತೆಗಳೇನು ಇದನ್ನೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಾಂದ್ರೆ ಬೇಸಿಕ್ ಅರ್ಥ ಆಗದೆ ಥೀಸಸ್ ಹೇಳ್ಕೊಟ್ಟಾಗ ಆಗುತ್ತೆ. ಸೊ ಆದ್ರಿಂದ ಇಷ್ಟು ಮಾತ್ರ ನೆನ್ಪಿಟ್ಕೊಳ್ಳಿ, ನಿಮ್ಮ ಹತ್ರ ಏನಿದೆ ಏನಿಲ್ಲ, ಆಮೇಲೆ ನೀವು ಯಾವ ಪಾತ್ರವನ್ನು ವಹಿಸ್ತಾ ಇದ್ದೀರಾ, ಯಾವ ಸಂದರ್ಭದಲ್ಲಿ ಇದ್ದೀರಾ, ನಾಳೆ ನೀವು ಇವತ್ತು ಈ ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ಯಾರ್ಯಾರಿಗೆ ಏನು ಲಾಭ ಆಗುತ್ತೆ, ಒಳ್ಳೇದಾಗುತ್ತೆ. ಯಾವಾಗ ಮ್ಯೂಚುವಲ್ ಆಗಿ ಈ ಒಂದು ನಿರ್ಧಾರ ಬೆನಿಫಿಟ್ ಅನ್ನು ಕೊಡ್ಬೇಕು. ಒಂದು ಮದ್ವೆ ಇರ್ಲಿ ಅಥವಾ ಒಂದು ರಿಲೇಷನ್ ಇರ್ಲಿ ಅಥವಾ ಒಂದು ಉದ್ಯೋಗ ಇರ್ಲಿ, ಯಾವುದೇ ಇರ್ಲಿ, ಅಲ್ಲಿ ಮ್ಯೂಚುವಲ್ ಬೆನಿಫಿಟ್ ಅಂತ ಹೇಳ್ತಾರೆ. ಎರಡೂ ಪಾರ್ಟಿಗಳಿಗೆ, ಎರಡೂ ಪಕ್ಷಗಳಿಗೆ ಸರಿಯಾದ ರೀತಿಯಲ್ಲಿ ಬೆನಿಫಿಟ್ ಆದಾಗ ಅದು ಹೆಚ್ಚು ದಿನ ಬಾಳುತ್ತೆ. ಅದೇ ತರ ನೀವು ತೆಗೆದುಕೊಳ್ಳುವ ನಿರ್ಧಾರ ಒಂದು ಮೂರ್ನಾಲ್ಕು ಜನರ ಜೀವನದಲ್ಲಾದ್ರೂ ತುಂಬಾ ಉಪಯುಕ್ತವಾಗಿ ಅದು ಮುಂದಿನ ದಿನಗಳಲ್ಲಿ ರಿಸಲ್ಟ್ ಕೊಡುತ್ತೆ ಅಂತಂದ್ರೆ that is the best. ಅದಕ್ಕೆ ತುಂಬಾ ದಿವಸ ಬಾಳಿಕೆ ಬರುವಂತಹ ಅವಕಾಶ ಇದೆ ಆ ನಿರ್ಧಾರಕ್ಕೆ, ಮತ್ತೆ ಗೌರವ, ಬೆಲೆ ಎಲ್ಲ ಸಿಗುವ ಸಾಧ್ಯತೆ ಇರುತ್ತೆ. ಸೊ ಆದ್ರಿಂದ ನೀವು ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ಅದು ಸರಿಯೋ ತಪ್ಪೋ ಅದು ಬೇರೆ ಪ್ರಶ್ನೆ. ಯಾಕೆಂದ್ರೆ ತುಂಬಾ ಸರಿ ಸರಿ ತಪ್ಪನ್ನ ನಾವು ನಿರ್ಧಾರ ಹೊರಗಡೆಯವ್ರು ಮಾಡ್ತಿರ್ತಾರೆ, ಅಂತರಂಗ ನಿರ್ಧಾರ ಬೇರೆ ಮಾಡ್ತಿರುತ್ತೆ. ಸೊ ಯಾರ ನಿರ್ಧಾರವನ್ನು ಸರಿ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅವರವರ ಹೇಳ್ದಲ್ವಾ, ಆದ್ಯತೆಗಳ ಅನುಸಾರವಾಗಿ, ಇಷ್ಟಗಳ ಅನುಸಾರವಾಗಿ, ಅವಕಾಶಗಳ ಅನುಸಾರವಾಗಿ ಅವರು ಆಯ್ಕೆಯನ್ನ, ನಿರ್ಧಾರವನ್ನ ಮಾಡಿರ್ತಾರೆ. ಹಾಗಾಗಿ ನಾವು ಅವರ ಬಗ್ಗೆ ಜಡ್ಜ್ಮೆಂಟ್ ಕೊಡೋದಕ್ಕೆ ಆಗೋದಿಲ್ಲ, ಕೊಡಲು ಕೂಡ್ದು. ಓನ್ಲಿ ಥಿಂಗ್, ಅವರು ತೆಗೆದುಕೊಂಡ ನಿರ್ಧಾರದಿಂದ ಯಾರಿಗೆ ಎಷ್ಟು ಲಾಭವಾಯಿತು, ನಷ್ಟ ಆಯಿತು, ಉಪಯೋಗ ಆಯಿತು, ಉಪಯೋಗ ಆಗಿಲ್ಲ, ಯಾರ್ಯಾರಿಗೆ ಹಾನಿ ಆಯಿತು, ಯಾರ್ಯಾರಿಗೆ ಎಷ್ಟು ತೊಂದರೆ ಆಯಿತು, ಇಷ್ಟೇ ನಾವು ನೋಡಬಹುದು, ನೋಡಬೇಕು. ಅದು ಅವರಾದ್ರೂ ಸರಿ, ಅವ್ರನ್ನ ನೋಡುವ ಬೇರೆಯವರಾದ್ರೂ ಸರಿ. ಸೊ ನಾವು ಯಾರನ್ನೂ ಕೂಡ ಜಡ್ಜ್ ಮಾಡದೆ ಹೇಗೆ ನಾವು ಸಂತೋಷವಾಗಿ ಇದು ಮಾಡ್ಬೋದು ಅದನ್ನೆಲ್ಲ ನಾನು ಮುಂದಿನ ದಿನದಲ್ಲಿ ಹೇಳ್ಕೊಡ್ತೀನಿ. ಇದು ಇಷ್ಟೇ ಸಾಕು ಅನ್ಸುತ್ತೆ ಇವತ್ತಿಗೆ. ಇದು ನಿಮ್ಗೆ ಹೌದು ಅನ್ಸ್ತಾ, ಉಪಯೋಗಕ್ಕೆ ಬಂತ, ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಹಾಗೆ ಉತ್ತಮ ಮಾಹಿತಿಗಾಗಿ, ಜೀವನ ಕೌಶಲ್ಯಕ್ಕಾಗಿ ಈ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಗೃಹಿಣಿಯರ ಸಮಸ್ಯೆಗೆ ಉತ್ತರ ಕೊಡೋದಕ್ಕೆ. ನಮಸ್ಕಾರ.